ನಮಸ್ತೆ ವೀಕ್ಷಕರೇ, ಸೌತ್ ಟಾಕೀಸ್ಗೆ ಸ್ವಾಗತ ಸುಸ್ವಾಗತ. ಪೆಪೆ ಸಿನಿಮಾ ಬಹು ಕುತೂಹಲಕಾರಿಯಾದಂಥ ಸಿನಿಮಾ. ಈ ಸಿನಿಮಾದ ಮುಖ್ಯ ಪಾತ್ರಧಾರಿ ನಮ್ಮ ಹತ್ರ ಇದ್ದಾರೆ. ಹೀರೋಯಿನ್ ಅನ್ನಲ್ಲ ಅವ್ರನ್ನ, ಮುಖ್ಯ ಪಾತ್ರಧಾರಿ ಅಂತ Kaajal Kunder ಅವರು. ಬನ್ನಿ ಮಾತಾಡ್ಸೋಣ. ಮೇಡಮ್, ನಿಮ್ಮ Kaajal Kunder ಅಂತ ಕರೀಲ್ಲ ಇಲ್ಲ ಸಿಂಧು ಅಂತ ಕರೀಲ್ಲ madam?
Sindhu ಅಂತಾನೆ ಕರಿ.
Yes madam, first day first show Pepe cinema Santosh ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದ್ರಿ ವೀಕ್ಷಕರ ಜೊತೆ, ಏನು ಅನ್ನಿಸ್ತಾ ಇತ್ತು ಮೇಡಮ್?
ತುಂಬ ಖುಷಿ ಆಯಿತು ಸರ್. ನಾವು ಆ್ಯಸ್ ಅನ್ ಆರ್ಟಿಸ್ಟ್ ನಾವು ಯಾವಾಗಲೂ ಆಡಿಯನ್ಸ್ ರೆಸ್ಪಾನ್ಸ್ ಏನಿರುತ್ತೆ ಅಂತ ಅದನ್ನೇ ಕಾಯ್ತಾ ಇರ್ತೀವಿ. ಸೊ ಆಡಿಯನ್ಸ್ ಜೊತೆ ಕೂತ್ಕೊಂಡು ಅವರು ಒಂದೊಂದು ಡೈಲಾಗ್ಗೆ, ಒಂದೊಂದು ಆ್ಯಕ್ಷನ್ ಸೀನ್ಗೆ ರಿಯಾಕ್ಟ್ ಮಾಡುವಾಗ ತುಂಬ ಒಂದು ಮಜಾ ಕೊಡ್ತು. <laughs> Very happy.
Yes madam, ನೀವು ಇಷ್ಟು ದಿನಗಳಲ್ಲಿ ಮಾಡಿದಂಥ ಸಿನಿಮಾ ಕೇವಲ ಹೀರೋಯಿನ್ ಆಗಿ ಮಾಡಿದ್ರಿ, ಅಂದರೆ ಪಾತ್ರಕ್ಕೆ ಜೀವ ತುಂಬುವಂಥದ್ದು. ಆದರೆ ಇಲ್ಲಿ ನಿಮ್ಮ ಪಾತ್ರವೇ ಕತೆಗೆ ಜೀವ ತುಂಬುತ್ತೆ. ಏನು ಅನ್ನಿಸ್ತು ಮೇಡಮ್ ಅದನ್ನು ನೋಡ್ತಾ ಇದ್ದಾಗ ಆ ಸೀನೆಲ್ಲ?
I think credit goes to the writer and director, because ಅವ್ರು ಅಷ್ಟು ಚೆನ್ನಾಗಿ ಬರೆದಿದ್ದಾರೆ ಅದನ್ನ, ಅದಕ್ಕೆ ಅಷ್ಟು ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯ ಆಯಿತು. So yeah, credit goes to the team. ಇವಾಗ ಸ್ಕ್ರೀನಲ್ಲಿ ನೋಡುವಾಗ ಅಂತೂ ನನಗೆ ತುಂಬ ಖುಷಿ ಆಯಿತು, because she's so strong. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೆ ಸಿಂಧು ಸ್ಟ್ರಾಂಗ್, ಸಿಂಧು ಸ್ಟ್ರಾಂಗ್ ಅಂತ, ಬಟ್ ಇವಾಗ ನೋಡೋಕ್ಕೆ ತುಂಬ ಖುಷಿ ಆಯಿತು.
ಎಸ್, ಇದೇ 15 ದಿನಗಳ ಹಿಂದೆ ಟ್ರೈಲರ್ ಬಿಟ್ಟಾಗ ಕುತೂಹಲಕಾರ ಅಂತ ವಿಚಾರಗಳು ಎಲ್ಲರ ಮನಸ್ಸಲ್ಲಿ ಓಡ್ತಾ ಇತ್ತು. ಅದಕ್ಕೆ ಗೊತ್ತಾಗಿದ್ದು ಇವತ್ತು ಸಿನಿಮಾ ನೋಡಿದ ಮೇಲೆ. ಆದರೂ ಕನ್ಫ್ಯೂಸಲ್ಲಿ ಇದ್ದಾರೆ ಜನ, ನಿಮ್ಮ ಮೇಲೆ ಯಾಕೆ ಅಷ್ಟು ರಕ್ತ ಬಿದ್ದಿತ್ತು, ಏನು ಕತೆ ಅಂತ. ಏನು ಹೇಳ್ತೀರಾ ವೀಕ್ಷಕ?
I think ಅದೊಂದು ಸಿಂಬಾಲಿಸಮ್ ಥರ ತೋರಿಸಿದ್ದಾರೆ, not actual scene, symbolism. ಅದು ನೀವು ಮೂವಿ ನೋಡುವಾಗ ಗೊತ್ತಾಗುತ್ತೆ ಆ ಸೀನ್ ಎಲ್ಲಿ ಬರುತ್ತೆ. So it's like symbolism, because what is going on in the film with her Sindhu, ಅದು it's like ಆ ಥರ ತೋರಿಸಿದ್ದಾರೆ. ವೆರಿ ಕ್ರಿಯೇಟಿವ್ಲಿ, ವೆರಿ ಪೊಯೆಟಿಕ್ ಆಗಿ ತೋರಿಸಿದ್ದಾರೆ.
ಎಸ್, ಸಿಂಧು ಅಂದರೆ ಸ್ಕೂಲ್ ಟೀಚರ್ ಆಗಿರ್ತಾರೆ, ಸೈಲೆಂಟ್ ಟೀಚರ್ ಆಗಿರ್ತಾರೆ. ಒಂದೊಂದು ಪದಗಳು ಮಾತ್ರ ತನ್ನ ತಾತನ ಜೊತೆನೆ ಮಾತಾಡುವಾಗ ಪದಗಳಲ್ಲಿ ತುಂಬ ರಾಂಗಾಗಿ ಮಾತಾಡ್ತಾರೆ. ಆ ಮಾತಾಡುವಾಗ ಆ ಸಿಚುವೇಶನಲ್ಲಿ ಹೇಗೆ ಅನಿಸ್ತಾ ಇತ್ತು?
I think wrong ಆಗಿ ಅಂತ ಅಲ್ಲ, because ಆ ಸಿಚುವೇಶನ್ಗೆ ಬಹುಶಃ ಅದು ಬೇಕು to stand up for yourself. ಕೆಲವೊಮ್ಮೆ ಬಹುಶಃ ವರ್ಡ್ಸ್ ಮೂಲಕ ಸ್ಟ್ಯಾಂಡ್ ತಗೋಬಹುದು ಅಂತ ಅನಿಸುತ್ತೆ. ಆ್ಯಂಡ್ ಯಾ, ನನಗಂತೂ ಈ ಕ್ಯಾರೆಕ್ಟರ್ ಮಾಡೋಕ್ಕೆ ತುಂಬ ಖುಷಿ ಆಯಿತು, because ನಾನಿಷ್ಟು ರಫ್ ಆಗಿ ಯೂಶ್ವಲಿ ಮಾತಾಡಲ್ಲ. ಸೊ ನಮಗೆ ಈ ಥರ ಕ್ಯಾರೆಕ್ಟರ್ ಸಿಗುತ್ತೆ, ಆವಾಗ ನಾವು ನಮ್ಮನ್ನ ಕೂಡ ತುಂಬ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ ಅಂತ ಅನಿಸುತ್ತೆ. So very happy.
S, ನಾನು ಮೊದಲೇ ಹೇಳ್ದಂಗೆ ನಾಯಕ ನಟಿ ಅಲ್ಲ, ಅಂದರೆ ಕತೆಗೆ ಬೇಕಾದಂಥ ಪಾತ್ರಧಾರಿಯಾಗಿ ಅಂತ ಹೇಳ್ತಾರೆ. ಹೇಳಕ್ಕೆ ಆ ಪಾತ್ರಗಳನ್ನ ನಿಭಾಯಿಸುವಾಗ ಒಂದಿಷ್ಟು ಮೆಮೊರೀಸ್ ಇರುತ್ತೆ. ಆದರೆ ಅದನ್ನೇ ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ಇದ್ರಿ, ಆ ವಿಸೆಲ್ಲು, ಆ ಚಪ್ಪಾಳೆ, ಆ ಕೂಗಾಟ ಹೇಗೆ ಅನಿಸ್ತಾ ಇತ್ತು ಫಸ್ಟ್?
ತುಂಬ ಖುಷಿ ಆಯಿತು ಸರ್. ಅದೇ ನಾವು ಶೂಟ್ ಮಾಡಿ ಒಂದು 2 ಇಯರ್ಸ್ ಆಗಿದೆ. ಸೊ ಅಷ್ಟು ಎಲ್ಲ ಡೀಟೇಲ್ ಆಗಿ ನೆನಪಿರಲ್ಲ. ಸೊ ಸಡನ್ಲಿ ನಾವು ಸ್ಕ್ರೀನಲ್ಲಿ ನೋಡುವಾಗ ಫ್ಯೂ ಡೈಲಾಗ್ಸ್ ನಾನು actually I had forgotten. So ಇಲ್ಲಿ ಆ ಡೈಲಾಗ್ ಬರುವಾಗ ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ಅವ್ರು ಕಿರ್ಚಾಡುವಾಗ like oh my god, it's so good ಅಂತ. So yeah, it's very exciting actually to watch with audience.
ನಮ್ಮ ಕನ್ನಡದ ಅಭಿಮಾನಿಗಳು ಮಾತು ಹೇಳ್ತಾ ಇದ್ರು ಇವಾಗ ನಾವು ಕೇಳಕ್ಕತ್ತ ಇದ್ದಾಗ, ಭೀಮಾ ಆಯಿತು, ಭೀಮಾ ಆದ್ಮೇಲೆ ಕೃಷ್ಣ ಪ್ರಣಯ ಸಖಿ, ಈಗ ಪೆಪೆ ನಿಲ್ಲುತ್ತೆ, ಹೀರೋಯಿನ್ ಆ್ಯಕ್ಟಿಂಗು ಅಷ್ಟೇ ಚೆನ್ನಾಗಿ, ಅದರಲ್ಲೂ ಮೇಜರ್ ಹೀರೋಯಿನ್ ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಕೂಗಿ ಕೂಗಿ ಹೇಳ್ತಾ ಇದ್ರು.
So sweet.
ಪ್ರೇಕ್ಷಕರಿಗೆ ಏನು ಹೇಳ್ತೀರ?
First of all, thank you so much for the compliment. ನಾವು ಇಷ್ಟು ವರ್ಷ ಅದಕ್ಕೆ ನಾವು ರೆಕಗ್ನೈಸ್ ಆಗಬೇಕು ಅಂತಲೇ ಶ್ರಮ ಪಡ್ತೀವಿ. ಸೊ ಇವಾಗ ನೀವು ಇದು ಹೇಳ್ತಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಎಸ್, ಡೆಫಿನೆಟ್ಲಿ ಪೆಪೆ ಎಲ್ರಿಗೂ ಇಷ್ಟ ಆಗ್ತಿದೆ. ಸೊ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ ಆ್ಯಂಡ್ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗುತ್ತೆ. ಬಟ್ ಫೋನ್ನ ಎಲ್ಲ ಸೈಡಲ್ಲಿ ಇಡಿ, because ಒಂದು ಮಿಸ್ ಆದ್ರೂ ನಿಮಗೆ ಬಹುಶಃ ಲಿಂಕ್ ಹುಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ಫುಲ್ ಕಾನ್ಸಂಟ್ರೇಷನ್ ಜೊತೆ ಸಿನಿಮಾ ನೋಡಿ ಆ್ಯಂಡ್ ನಿಮ್ಗೆ ಏನು ಅನಿಸ್ತು ಅಂತ ನಮಗೆ ಸೋಷಿಯಲ್ ಮೀಡಿಯಾ ಥ್ರೂ ಹೇಳಿ. Thank you.
ಫಸ್ಟೇ ಫಸ್ಟೇ ನೋಡಿದ ಮೇಲೆ Kaajal Kunder ಅವರು ಇನ್ನಿಷ್ಟು ಥಿಯೇಟರ್ಗಳನ್ನ ವಿಸಿಟ್ ಮಾಡ್ತಾರೆ. ಯಾವ್ಯಾವ ಥಿಯೇಟ್ರಿಗೆ ಹೋಗ್ತಿದ್ದೀರಾ, ಯಾವ್ಯಾವ ಊರಿಗೆ ಹೋಗ್ತಾ ಇದ್ದೀರಾ?
ಆ್ಯಕ್ಚುಲಿ ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಬಟ್ ಅದೇ I think ಇವಾಗ ಟೀಮೆಲ್ಲ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಿದ್ದಾರೆ ಎಲ್ಲಿ ಹೋಗಬೇಕು ನಾಳೆಯಿಂದ. ಇವತ್ತು ಸಂಜೆ 6:30ಗೆ ಶಿವರಾಜ್ ಸರ್ ಬರ್ತಿದ್ದಾರೆ ಓರಿಯನ್ ಮಾಲ್ಗೆ. ಸೊ ಅಲ್ಲಿ ಅಂತೂ ಖಂಡಿತ ಬರ್ತೀವಿ, because ಅವ್ರ ರಿಯಾಕ್ಷನ್ ಏನಿದೆ ಅಂತ ನೋಡೋಕ್ಕೆ we are very excited. So for now Orion Mall, later will decide ಎಲ್ಲಿ ಹೋಗಬೇಕು ಅಂತ.
ಸರ್, ಒಂದು ಬಾರಿ ನೋಡಿರುವಂಥ ಪ್ರೇಕ್ಷಕರಿಗೆ ಮತ್ತೆ ಇನ್ನೂ ಬಂದು ನೋಡಬೇಕು ಅಂತ ಕಾಯ್ತಾ ಇರೋ ಪ್ರೇಕ್ಷಕರಿಗೆ Kaajal Kunder ಅವರು ಏನು ಹೇಳ್ತಾರೆ?
ಇನ್ನೊಂದು ಸರ್ತಿ ನೋಡ್ತೀರಾ ಅಂದರೆ we are very grateful and very thankful, because I think it is needed ಕೂಡ ಅನಿಸುತ್ತೆ, because ಸ್ವಲ್ಪ ಕನ್ಫ್ಯೂಸಿಂಗ್ ಅನಿಸ್ಬೋದು if you are not paying complete attention. So yes, please ಬನ್ನಿ, ಇನ್ನೊಂದು ಸಲ ಬನ್ನಿ, ಮತ್ತೊಂದು ಸಲ ಬನ್ನಿ, ಬರ್ತಾ ಇರಿ. ಬಟ್ ನಿಮ್ಗೆ ಏನು ಅನಿಸ್ತು ಅಂತ ನಮ್ಗೆ ಹೇಳಿ. ನಿಮ್ಮ ಎಲ್ಲರೂ ರಿಯಾಕ್ಷನ್ ನೋಡೋಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ.
Yes madam.
Thank you.
Silence ಆಗಿದ್ದಂಥ ಪೆಪೆ ಸಿನಿಮಾ ಎಲ್ಲರ ತಲೆಯಲ್ಲೂ ವೈಲೆನ್ಸ್ ಸೃಷ್ಟಿಯಾಗಿದೆ. ಅಂದರೆ ಕುತೂಹಲಕಾರಿ, ಇನ್ನು ಪಾರ್ಟ್ 2 ಪಾರ್ಟ್ 2 ಅಂತ ಕಾಯ್ದೆ. ನೀವು ಪಾರ್ಟ್ 2ಗೆ ಏನಾದ್ರು ವೆಯ್ಟ್ ಮಾಡ್ತಾ ಇದ್ದೀರಾ?
ನನಗೆ ಆ್ಯಕ್ಚುಲಿ ಏನೂ ಐಡಿಯಾ ಇಲ್ಲ ಪಾರ್ಟ್ 2 ಬಗ್ಗೆ. I think director and producers will be the right people to answer. I genuinely have no idea. <laughs> ಇದ್ರೆ ಟು ಬಿ ಕಂಟಿನ್ಯೂಡ್ ಅಂತ ಬರೆದಿದ್ದಾರೆ, ಸೊ ಬಹುಶಃ ಇರ್ಬೋದು, because ಇನ್ನಷ್ಟು ಹೇಳಬೇಕು, ಸ್ವಲ್ಪ ಲೂಸ್ ಎಂಡಲ್ಲಿ ಬಿಟ್ಟಿದ್ದಾರೆ. ಸೊ ಇದ್ರೆ ಎಲ್ರಿಗೂ ಆನ್ಸರ್ ಸಿಗುತ್ತೆ of everything.
Okay, good luck madam, ಒಳ್ಳೇದಾಗಲಿ.
Thank you, thank you.
S ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ ಪೆಪೆ ಸಿನಿಮಾ ತಂಡದೊಂದಿಗೆ ಮಾತುಕತೆ. ಹಾಗೆಯೇ ನನ್ನ ಜೊತೆ ನನ್ನ ವಿಡಿಯೋ ಜರ್ನಲಿಸ್ಟ್ ನಾಗೇಶ್ ಚಣನವರು.